Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಅರ್ಪಿತಾ ಅವರು ಸಿಗಂದೂರಿಗೆ ಹೋಗಿರೋ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಹಿಂದಿನ ವ್ಲಾಗಲ್ಲಿ ಅರ್ಧ ನೋಡಿರ್ತೀರ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅದೇ ವ್ಲಾಗನ್ನು. ಬನ್ನಿ ನೋಡ್ತಾ ಹೋಗೋಣ ನಮ್ಮ ಜರ್ನಿ ಎಲ್ಲ ಹೇಗಿತ್ತು ಅಂತ.
ಅದೆಲ್ಲ ಕಾಣಿಸ್ತಾ ಇಲ್ಲ, ಇಲ್ಲಿ ಗುಡ್ಡ ಕಾಣಿಸ್ತಿದ್ದಲ್ಲ, ಅದಿಷ್ಟು ಪೂರ್ತಿ ತುಂಬ್ಕೊಂಡಿರ್ತು.
ಹಾಂ ಹಾಂ ಹಾಂ, ಫುಲ್ ನೀರಿದ್ದಾಗ. ಹಾಂ ಹ್ಞೂ ಹ್ಞೂ ನೋಡ್ತಾ ಇರ್ಬೋದು ಸ್ಕೈ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಹ್ಞೂ, ಮಳೆಗಾಲದಲ್ಲಿ.
ಉಳಿದ ಟೈಮಲ್ಲಿ ನೀರಿರೋ ಟೈಮಲ್ಲಿ ಫುಲ್ ಎಲ್ಲ ಕಡೆ ನೀರಿಂದ ತುಂಬಿಕೊಂಡಿರುತ್ತೆ, ಗ್ರೀನ್ರಿ ಅಷ್ಟೇ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು ಅರ್ಪಿತಾ ಅವರು. ಇವಾಗ ಫುಲ್ ನೀರೆಲ್ಲ ಕಡಿಮೆ ಆಗಿದೆಯಲ್ಲ, ಸೊ ಬಸ್ಸೆಲ್ಲ ಲಾಂಚೆಲ್ಲ ಹಾಕೋದು ಬಿಟ್ಟಿದ್ರು. ಪ್ರೈವೇಟ್ ಬಸ್ ಮಾತ್ರ ಹಾಕ್ತಾಯಿದ್ರು. ನಾವು ಹೋಗಿರೋ ಗೌರ್ಮೆಂಟ್ ಬಸ್ಸನ್ನು ಮೊದಲೇ ತಿರ್ಸ್ಕೊಂಡು ಹೋದ್ರು ಅಂತ ಹೇಳಿದ್ನಲ್ಲ. ಇವಾಗ ನಾವು ಅಲ್ಲಿಂದ ಪ್ರೈವೇಟ್ ಬಸ್ಗೆ ಹೋಗ್ತೀವಿ. ಲಾಂಚಲ್ಲಿ ನಮ್ಮ ಜರ್ನಿ ಎಲ್ಲ ಹೇಗಿತ್ತು ಅಂತ ನೋಡ್ತಾ ಹೋಗೋಣ ಬನ್ನಿ. ಹ್ಞೂ
ಹೊಸ ರೋಡ್ ಮಾಡಿದ್ದು ಇಲ್ಲಿವರೆಗೆ ಬರ್ತದೆ ಲಾಂಚ್.
ಹೋ ಹೋ, ಎಲ್ಲ ಫುಲ್ ನೀರು.
ಲೋಕಲ್ ಒಂದು 25 ಅಂತ.
ಎರಡು ಲಾಂಚ್ ಇದ್ದ. ಫೈನಲಿ ನಾವು ಕೂಡ ಬಂದು ಲಾಂಚ್ ಏರಿ ನಿಂತ್ಕೊಂಡಿದ್ದಾಯಿತು. ಹಿಂದ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಬ್ರಿಡ್ಜ್ ಕನ್ಸ್ಟ್ರಕ್ಷನ್ನು ಇನ್ನೂ ಮುಗ್ದಿಲ್ಲ.
ಅಲ್ಲೊಂದು ಲಾಂಚ್ ಇದ್ದಕ್ಕಲ್ಲ. ಇವಾಗ ಲಾಂಚ್ ಸ್ಟಾರ್ಟ್ ಆಯಿತು, ಹೊರಟಿದ್ದೀವಿ. ನೋಡಿ, ಇವಾಗ ನೋಡ್ತಾ ಇರ್ಬೋದು, ಅಲ್ಲಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದಷ್ಟೇ ಮರ ಕಾಣ್ತಾ ಇರೋದಂತೆ. ಮಳೆಗಾಲದಲ್ಲಿ ಫುಲ್ ಎಲ್ಲ ಕಡೆ ತುಂಬ್ಕೊಂಡ್ಬಿಡುತ್ತೆ ನೀರು ಅಂತ ಹೇಳ್ತಾ ಇದ್ರು. ಮೇಲ್ಗಡೆ ನೋಡ್ತಾ ಇದ್ದೀರಲ್ವಾ, ಇದು ಬ್ರಿಡ್ಜು ರೆಡಿ ಆಗ್ತಾ ಇದೆ. ಇನ್ನು ಪಿಲ್ಲರ್ ಎಲ್ಲ ಎಬ್ಸಿ ಆಗಿದೆ. ಇನ್ನು ಜಾಯಿಂಟ್ ಮಾಡೋದು ಇನ್ನೂ ತುಂಬ ಕೆಲಸ ಇದೆ ಅನಿಸುತ್ತೆ. ಸಿಕ್ಕಾಪಟ್ಟೆ ಹೆವಿ ವರ್ಕ್ ಆಗಿರೋದ್ರಿಂದ ಇನ್ನು ಟೈಮ್ ಹಿಡಿಯುತ್ತೆ ಅನಿಸುತ್ತೆ. ಹಾಂ.
ಬಸ್ ಹಾಕಿದ್ದ ಪ್ರೈವೇಟ್ ಅಷ್ಟೇ ಅಂತ ಕಾಣಿಸ್ತು.
ಹ್ಞೂ ಹ್ಞೂ.
ಟರ್ನ್ ಆಗ್ತಾ ಇತ್ತು.
ಹ್ಞೂ. ಅವಾಗಿಲ್ಲ ಅಂದ್ರೆ ಬರ್ತಿತ್ತು, ಅವಾಗಿಲ್ಲ ಅಂದ್ರೆ ಬರ್ತಿತ್ತು ನೋಡಿ.
ನಾನು ಅವಳೇನೆ ನೆನಪು ಮಾಡ್ಕೊಂಡಿದ್ದೆ
<laughs>
ನೋಡಲ್ಲಿ ಕೊನೆದ್ದು ಕಾಣಿಸ್ತಾ ಉಂಟು.
ಹಾ, ಅಲ್ಲಿ ನೀರು ಹೋಗ್ತಾ. ಸುಮಾರು.
ಹಾಂ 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 ಹಾಂ. ಲಾಂಚ್ ಜರ್ನಿ ಅಂತೂ ಸಖತ್ತಾಗಿತ್ತು. ನಾವು ಕುತ್ಕೊಂಡೇ ಇಲ್ಲ, ಹಾಗೆ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ವಿ. ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ಕೈ ಅಂತೂ ನೋಡಿ, ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲಾಂಚಲ್ಲಿ ಒಂದು 15 to 20 minutes ಇರ್ಬೋದು, ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಎಷ್ಟು ಟೈಮ್ ಆಯಿತು ಅಂತ ನೋಡಿಲ್ಲ. ಬಟ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿಂದ ಒಂದು 10 ರುಪೀಸ್ ಕೊಟ್ಟು ಹೋದ್ವಿ. ಲಾಂಚ್ ಇಳಿದ ತಕ್ಷಣ 10 ರುಪೀಸ್, ಪ್ರೈವೇಟ್ ಬಸ್ಸೇ ಇತ್ತಲ್ಲ ಆಲ್ರೆಡಿ ಲಾಂಚಲ್ಲಿ, ಅದರಲ್ಲೇ ಹೋಗ್ಬಿಟ್ವಿ. 10 ರುಪೀಸ್ ಕೊಟ್ವಿ ಅಷ್ಟೇ. ಹಾಗೆ ಈ ವಿಡಿಯೋ ಎಲ್ಲ ಗಿಂಬಲಲ್ಲಿ ಮಾಡಿರೋದು, ಗಿಂಬಲನ್ನು ತೊಗೊಂಡಿದ್ದೆ ಅಂತ ಹಿಂದಿನ ಲಾಗಲ್ಲಿ ತೋರಿಸಿದ್ನಲ್ಲ, ಅದರಲ್ಲೇ ಟ್ರೈ ಮಾಡಿರೋದು. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಮರಿಬೇಡಿ. ಲಾಂಚಿಂದನೇ ನಾವು ಪ್ರೈವೇಟ್ ಬಸ್ಸನ್ನು ಹತ್ಕೊಂಡ್ವಿ. ಇವಾಗ ಸಿಗಂದೂರಿಗೆ ಬಂದು ರೀಚ್ ಆಗಿದ್ದಾಯಿತು. ಬಂದ ತಕ್ಷಣ ನಾವು ಅಲ್ಲಿ ಚಪ್ಪಲಿನ ಮತ್ತು ಲಗೇಜ್ ಬ್ಯಾಗೆಲ್ಲ ಇದ್ದರೆ ಕೌಂಟ್ರ್ ಇದೆ, ಅಲ್ಲಿ ಇಟ್ಕೊಂಡು ಚೀಟಿ ಕೊಡ್ತಾರೆ, ತೊಗೊಂಡು 5 ರುಪೀಸೋ 10 ರುಪೀಸೋ ಕೊಟ್ಟರಾಯಿತು. ನಂತರ ಒಳಗಡೆ ಹೋಗಬೇಕು. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಆ್ಯಕ್ಚುಲಿ ಬರ್ಕೊಂಡಿದೆ. ಸೊ ಮತ್ತು ನಾನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮೊದಲಿಗೆ ನಾನು ಹಾಗೆ ಒಳಗಡೆ ಹೋದೆ, ಲಗೇಜ್ ಬ್ಯಾಗ್ ಇತ್ತಲ್ಲ, ಸೊ ಮತ್ತೆ ಅದನ್ನು ಇಟ್ಟು ಬನ್ನಿ ಅಂತ ಹೇಳಿದ್ರು. ಆಮೇಲೆ ಲಗೇಜ್ ಬ್ಯಾಗ್ ಇಟ್ಕೊಳ್ಳೋಕ್ಕೆ ಬಂದಿದ್ದೀನಿ. ಇಲ್ಲಿ ಲಗೇಜ್ ಬ್ಯಾಗೆಲ್ಲ ನೋಡಿ ಈ ಥರ ಇಡ್ತಾರೆ, ಆಮೇಲೆ ಚೀಟಿ ಕೊಡ್ತಾರೆ, ತೊಗೊಂಡು ಹೋದ್ರೆ ಆಯಿತು, ಆಮೇಲೆ ಬರುವಾಗ ತೊಗೊಂಡು ಬಂದರೆ ಆಯಿತು. ಒಳಗಡೆ ರಶ್ ಇರಲಿಲ್ಲ, ಅವತ್ತಿನ ದಿನ ಮಂಡೇ ಇತ್ತು. ಆರಾಮಾಗಿ ಚೌಡೇಶ್ವರಿ ದರ್ಶನ ಮಾಡಿಕೊಂಡು ತುಂಬ ಹೊತ್ತು ಇರೋಕ್ಕಾಯಿತು ನಮಗೆ ಅಲ್ಲಿ. ಯಾರು ಜನ ಅಷ್ಟೊಂದು ಇರಲಿಲ್ಲ. ಸೊ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಕಾಣಿಕೆನೆಲ್ಲ ಹಾಕಿ ಹೊರಗಡೆ ಬಂದ್ವಿ. ಅಲ್ಲಿ ಪ್ರಸಾದ ಭೋಜನ ಕೂಡ ಇರುತ್ತಂತೆ. ನಾವು ಹಾಗೆ ಹೊರಟ್ಬಿಟ್ವಿ. ಪ್ರೈವೇಟ್ ಬಸ್ಸು ಹೊರಟೋದಿತ್ತು, ಮತ್ತು ನನಗೆ ಸಿರ್ಸಿ ಬರೋದಿತ್ತಲ್ವ, ಸೊ ಮತ್ತು ಲೇಟ್ ಮಾಡ್ಕೊಳ್ಳೋದು ಬೇಡ ಅಂತ ಹಾಗೆ ಹೊರಟ್ಬಿಟ್ವಿ. 7 ಗಂಟೆಯಿಂದ 9 ಗಂಟೆ, ಆಮೇಲೆ 12ರಿಂದ 2:30, ರಾತ್ರಿ ಕೂಡ ಇದೆ ಅಂತ ಬರ್ಕೊಂಡಿದೆ, 7:30ರಿಂದ 9 ಗಂಟೆ ಅಂತ. ಹಾಗೆ ಇಲ್ಲಿ ಮೇಲ್ಗಡೆ ಬಂದರೆ ಭೂತರಾಯನ ಗುಡಿ ಅಂತ ಬರ್ಕೊಂಡಿದೆ. ಇಲ್ಲಿ ಹಲಸಿನ ಮರ ಏನು ಕಾಣಿಸುತ್ತೆ, ಅದೇ ಭೂತರಾಯನ ಗುಡಿ ಅಂತ ಇದೆ. ಹಾಗೆ ಒಂದು ರೌಂಡು ಎಲ್ಲ ಕಡೆ ತಿರ್ಕೊಂಡು ಬಂದ್ವಿ. ಅಲ್ಲೆಲ್ಲ ಸ್ವಲ್ಪ ಶಾಪಿಂಗ್ ಮಾಡೋಕೆಲ್ಲ ಇದೆ, ಸಣ್ಣ ಪುಟ್ಟ ಮಕ್ಕಳಿಗೆ ಆಟಿಕೆ ಸಾಮಾನು ಆ ಥರದ್ದೆಲ್ಲ ಇದೆ, ಹಣ್ಣುಕಾಯಿ ಇದೆಲ್ಲ ಸಿಗುತ್ತೆ. ಆಗಲೇ ಬಸ್ ಕೂಡ ಹೊರಟಿತ್ತು, 1 ಗಂಟೆ ಆಗಿತ್ತು. 1 ಗಂಟೆಗೆ ಪ್ರೈವೇಟ್ ಬಸ್ ನಾವು ಬಂದಿರೋದು. ರಿಟರ್ನ್ ಸಾಗರಕ್ಕೆ ಹೊರಟಿತ್ತು. ಸೊ ನಾವು ಅದನ್ನು ಹತ್ಕೊಂಡ್ವಿ. ಮಸಾಲ ಮಂಡಕ್ಕಿ ಮಾಡ್ತಾಯಿದ್ರು, ಅದನ್ನು ಮಸಾಲ ಮಂಡಕ್ಕಿ ಪಾರ್ಸೆಲ್ ತೊಗೊಂಡ್ವಿ. ಬಸ್ಸಲ್ಲಿ ತಿನ್ಕೊಂಡು ಬರೋಗಾಯ್ತು ಅಂತ, ಹಸಿವೆ ಕೂಡ ಆಗ್ಬಿಟ್ಟಿತ್ತು. ಸೊ ಬ್ಯಾಗ್ ತಗೊಬರ್ತಾರೆ. ಹಾಂ, ಹಾಗೆ ಆರಾಮಾಗಿ ಮಸಾಲೆ ಮಂಡಕ್ಕಿನೆಲ್ಲ ಕುತ್ಕೊಂಡು ಬಸ್ ಹತ್ತಿ ಕುತ್ಕೊಂಡಿದ್ದೀವಿ. ಬಸ್ ಕೂಡ ಹೊರಟಿದ್ದಾಯಿತು. ಅಗೇನ್ ರಿಟರ್ನ್ ಬರುವಾಗಲೂ ಕೂಡ ಲಾಂಚಲ್ಲಿ ಬಸ್ಸು ಕೂಡ ಬರುತ್ತೆ.
ನೋಡ ನೋಡ ನೋಡ, ಫುಲ್ ಆ ಕಡೆ.
ಮಳೆ ಬಂತು, ಮಳೆ. ನಮ್ಮ ಲಾಂಚಿಗೆ ರಿಟರ್ನ್ ಹೊರಟಿದ್ರೆ ಆ ಕಡೆಯಿಂದ ಮತ್ತೊಂದು ಲಾಂಚ್ ಬರ್ತಾ ಇದೆ, ನೋಡ್ಬೋದು. ಹಾಗೆ ಸಾಗರ ಬಂದುಬಿಟ್ಟು ಊಟ ಎಲ್ಲ ಮುಗಿಸಿ ಅರ್ಪಿತಾ ಅವರಿಗೆ ಬಾಯ್ ಹೇಳಿಬಿಟ್ಟು ಸಿರ್ಸಿ ಬಸ್ಸನ್ನು ಹತ್ತಿದ್ದಾಯಿತು. ಯುಕ್ತ ಕೂಡ ವೇಟ್ ಮಾಡ್ತಿದ್ಲು. ದೀಪಕ್ ಅವರು ಕೂಡ ಒಂದು ಕಡೆ ಬೇರೆ ಕಡೆ ವರ್ಕಿಗೆ ಹೋಗೋದಿತ್ತು. ಸೊ ಗಡ್ಬಡಿಯಲ್ಲೇ ಹಾಗೆ ಹೊರಟು ಬಂದೆ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಲೈಕನ್ನು ಮಾಡಿ ಪೇಜನ್ನು. Thank you for watching. Bye bye. ಕೊಡು ಇನ್ನೊಂದು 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 ಇನ್ನೊಂದು. Thank you ಮಗಳೇ. ಅಮ್ಮ ಎಂತ ಕೊಡ್ತೇನೆ ಯುಕ್ತಾಳಿಗೆ. ಟನ್ ಟಡ. ಇನ್ನೊಂದು ಕೆಶಿ ಕಡ.
Thank you.